ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ಇವತ್ತು ತಂದಿದ್ದಾರೆ. ಪಾರ್ಲಿಮೆಂಟ್ನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಎರಡೂ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ವಿರೋಧ ಮಾಡಿದೆ. ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ವಿರೋಧ ಪಕ್ಷ, ಅನೇಕ ವಿರೋಧ ಪಕ್ಷಗಳು ಕೂಡ ಅದನ್ನು ವಿರೋಧಿಸಿದ್ದಾವೆ. ಅದು ತಪ್ಪು, ಸಬ್ಕಾ ವಿಶ್ವಾಸ ಮತ್ತು ನಮ್ಮ ಸಂವಿಧಾನದ ಅಡಿಯಲ್ಲಿ ಇದು ಮಾಡುವಂಥದ್ದು ತಪ್ಪು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಕೂಡ ಸರ್ವಾನುಮತದ ನಿರ್ಣಯವನ್ನು ತಗೊಂಡಿದ್ದಾರೆ. ಆ ಕಾಯ್ದೆಯನ್ನು ವಾಪಸ್ ಪಡಿಬೇಕು ಅನ್ನುವಂಥ ನಿರ್ಧಾರವನ್ನು, ನಿರ್ಣಯವನ್ನು ಕರ್ನಾಟಕ ಸರ್ಕಾರ ಕೂಡ ತೆಗೆದುಕೊಂಡಿದೆ. ಇವತ್ತು ಒಂದು ರಾಜಕೀಯ ಪಕ್ಷ SDPIನವರು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಅದು ರಾಜ್ಯ ಸರ್ಕಾರ ತಂದದ್ದಲ್ಲ, ಕೇಂದ್ರ ಸರ್ಕಾರ ತಂದದ್ದು. ಭಾರತೀಯ ಜನತಾ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ತಂದದ್ದು. ಕಾಂಗ್ರೆಸ್ ವಿರುದ್ಧ ಯಾಕಪ್ಪ ನೀವು ಅದನ್ನು ಪ್ರತಿಭಟನೆ ಮಾಡ್ತೀರಿ? ತಾಕತ್ತಿದ್ದರೆ ಬಿಜೆಪಿಯಲ್ಲಿ ಹೋಗಿ, ಕೇಂದ್ರ ಸರ್ಕಾರದಲ್ಲಿ ಹೋಗಿ, NDA ಸರ್ಕಾರದಲ್ಲಿ ಹೋಗಿ ಅವರ ವಿರುದ್ಧ ಪ್ರತಿಭಟನೆ ಮಾಡಿ. ಕಾಂಗ್ರೆಸ್ ವಿರುದ್ಧ ಏನು ವಿಚಾರ ಬಂದರೂ ಬಿಜೆಪಿ ವಿರುದ್ಧ ಅವರ ಹೋರಾಟ ಇಲ್ಲ. ಬಿಜೆಪಿ ಇವರು ಉಸಿರಾಡೋದಿಲ್ಲ. ಬಿ ಟೀಮ್ ತರ ಇದ್ದಾರೆ, ಬಿಜೆಪಿಯ ಬಿ ಟೀಮ್ ತರ ಇದ್ದಾರೆ ಒಂದು ರೀತಿ ನೋಡಿದರೆ. ಕಾಂಗ್ರೆಸ್ ವಿರುದ್ಧ ಯಾಕೆ ಹೋರಾಟ ಮಾಡೋದು? ಇವರು ಹುಟ್ಟಿದ್ದೇ ಬಿಜೆಪಿಯಿಂದ. ಬಿಜೆಪಿ ಬಗ್ಗೆ ಇವರು ಸರ್ಕಾರ ಎತ್ತುವುದಿಲ್ಲ. ಆದ್ದರಿಂದ ಈ ವಕ್ಫ್ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ವಾಪಸ್ ಪಡಿಬೇಕು ಅನ್ನುವಂಥದ್ದು ಜಿಲ್ಲಾ ಕಾಂಗ್ರೆಸ್ ನಮ್ಮ ಕೂಡ ಆಗ್ರಹ. ಅದು ಸಂವಿಧಾನದ ನಮ್ಮ ಆಶಯಗಳೇನಿದ್ದಾವೆ ಅದಕ್ಕೆ ವಿರುದ್ಧವಾಗಿದೆ ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ನಿರ್ಧಾರ. ಅದರ ಆಶಯದಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅನ್ನುವಂಥ ವ್ಯವಸ್ಥೆ ಜಾರಿಗೆ ಬರಬೇಕು. ಎಲ್ರಿಗೂ ಕೂಡ ಸಮಾನವಾದಂಥ ಒಂದು ಬದುಕುವ ಹಕ್ಕನ್ನು ಕೊಡಬೇಕು ಮತ್ತು ರಕ್ಷಣೆಯನ್ನು ಕೂಡ ಕೊಡಬೇಕು ಅನ್ನುವಂಥದ್ದು ನಮ್ಮ ಒಂದು ಬೇಡಿಕೆ.